ಇಂದು ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. So wish you all happy National Science Day. ಪ್ರತಿಜ್ಞಾ ವಿಧಿಯನ್ನ ಬೋಧಿಸ್ಬೇಕು. ಅದಕ್ಕೆ ನೀವೆಲ್ಲರೂ ನಾನು ಭಾರತೀಯ ಸಂವಿಧಾನದ 51A ವಿಧಿಯ ಅನ್ವಯ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುತ್ತೇನೆ. ನಾನು ಪ್ರಶ್ನೆ ಮಾಡದೆ ಯಾವುದೇ ತರ್ಕ ಒಪ್ಪುವುದಿಲ್ಲ ಹಾಗೂ ಸಂವಿಧಾನದ ಮೂಲಭೂತ ಕರ್ತವ್ಯದ ಆಶಯದಂತೆ ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನದಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಭಾರತ, ಜೈ ಕರ್ನಾಟಕ, ಜೈ ಸಂವಿಧಾನ, ಜೈ ವಿಜ್ಞಾನ.
ವಿನಾಯಕ ನೀ ಫಲದಾಯಕ, ನೀನೆ ವಿನಾಯಕ, ನೀ ಫಲದಾಯಕ, ನೀನೆ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಯ ಪಾಲಿಸೋ ನಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾಬುದ್ಧಿಯ ಪಾಲಿಸೋ ನಮಗೆ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಸೋ ನಮಗೆ ವಿನಾಯಕ, ವಿದ್ಯಾ ಪಾಲಿಸೋ ನಮಗೆ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಕರುಣೆ ಪಾಲಿಸೋ ನಿನಗೆ ವಿನಾಯಕ, ಭಜನೆ ಪಾಲಿಸೋ ನಮಗೆ ವಿನಾಯಕ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಸಂಗೀತಾ ಮೇಡೆದಾರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಅತಿಥಿಗಳೇ, ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನೆಲ್ಲ ಗುರುವೃಂದವೇ ಮತ್ತು ಸಹೋದರ ಸಹೋದರಿಯರೇ, ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳು. ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಜನಸಾಮಾನ್ಯರಲ್ಲಿ ವಿಜ್ಞಾನದ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಉದ್ದೇಶವಾಗಿರುತ್ತದೆ. ಭಾರತದ ಹೆಮ್ಮೆಯ ವಿಜ್ಞಾನಿ ಸರ್ CV Raman ಅವರ ಅಪೂರ್ವ ಸಾಧನೆಯ ನೆನಪಿನಲ್ಲಿ ಈ ದಿನವನ್ನು ಆಚರಿಸಲಾಗುತ್ತದೆ. 1928 ಫೆಬ್ರವರಿ 28ರಂದು ರಾಮನ್ ಎಫೆಕ್ಟ್ ಎಂದೇ ಪ್ರಸಿದ್ಧವಾಗಿರುವ ತಮ್ಮ ಅಧ್ಯಯನವನ್ನು ಜಗತ್ತಿಗೆ ತಿಳಿಸಿದರು. ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ CV Raman ಅವರ ಪೂರ್ಣ ಹೆಸರು ಚಂದ್ರಶೇಖರ್ ವೆಂಕಟರಾಮನ್. ಅವರು ಜನಿಸಿದ್ದು ತಮಿಳುನಾಡಿನ ತಿರುಚಿರಪಲ್ಲಿಯಲ್ಲಿ 1888 ನವೆಂಬರ್ 7ರಂದು ಜನಿಸಿದರು. ಅವರ ತಂದೆ ಚಂದ್ರಶೇಖರ್ ಅಯ್ಯರ್ ಗಣಿತ ಮತ್ತು ಭೌತ ವಿಜ್ಞಾನದ ಶಿಕ್ಷಕರಾಗಿದ್ದರು. ಅಂದಿನ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸಿದ ರಾಮನ್ ಅವರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉನ್ನತ ಸ್ಥಾನವನ್ನು ಗಳಿಸುವ ಮೂಲಕ ಕೋಲ್ಕತ್ತಾದ ಅಸಿಸ್ಟೆಂಟ್ ಅಕೌಂಟೆಂಟ್ ಜನರಲ್ ಆಗಿ ನೇಮಕಗೊಂಡರು. ಮುಂದೆ ಕೋಲ್ಕತ್ತಾದಲ್ಲಿ Indian Association for Cultivation of ಸೈನ್ಸ್ನಲ್ಲಿ ಅವರ ಸಹೋದ್ಯೋಗಿಗಳೊಡನೆ ನಡೆಸಿದ ಅಧ್ಯಯನದ ಪರಿಣಾಮವೇ ರಾಮನ್ ಪರಿಣಾಮ. ಅವರ ಈ ಸಾಧನೆಗೆ 1930ರಲ್ಲಿ ನೊಬೆಲ್ ಪ್ರಶಸ್ತಿ ದೊರೆಯಿತು. ಒಮ್ಮೆ ಅವರು ಹಡಗಿನಲ್ಲಿ ಪ್ರಯಾಣಿಸುವಾಗ ಸಮುದ್ರ ಏಕೆ ನೀಲಿಯಾಗಿ ಕಾಣುತ್ತದೆ ಎಂದು ಅವರಿಗೆ ಪ್ರಶ್ನೆ ಉದ್ಭವವಾಯಿತು. ಆಕಾಶದ ಬಣ್ಣದ ಪ್ರತಿಫಲನೋ ಅಥವಾ ನೀಲಿ ಬಣ್ಣದ ಹಿಂದೆ ಬೇರೆ ಏನಾದರೂ ಗುಟ್ಟು ಅಡಗಿದೆ ಎಂದು ಪತ್ತೆ ಮಾಡಲು ಹೋದ ರಾಮನ್ ಅವರು ಸೂರ್ಯನ ಬೆಳಕು ನೀರಿನಲ್ಲಿ ಚದುರಿ ಹೋಗುವುದು ಸಮುದ್ರದ ನೀರನ್ನು ನೀಲಿಯಾಗಿ ಕಾಣುವಂತೆ ಮಾಡುತ್ತದೆ ಎಂದು ಕಂಡುಹಿಡಿದರು. ಯಾವುದೇ ಪಾರದರ್ಶಕ ರಾಸಾಯನಿಕ ವಸ್ತುಗಳ ಮೂಲಕ ಬೆಳಕನ್ನು ಹಾಯಿಸಿದಾಗ ಹೊರಬರುವ ಕಿರಣಗಳು ಒಳಬರುವ ಕಿರಣಗಳಿಗಿಂತ ಭಿನ್ನವಾದ ದಿಕ್ಕಿನ ಕಡೆ ಹೊರಳುತ್ತವೆ. 1986ರಲ್ಲಿ National Council of Science and Technology Communication ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸುವಂತೆ ಭಾರತ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿತು. ಆವತ್ತಿನ ಭಾರತ ಸರ್ಕಾರ ಅವರ ಮನವಿಯನ್ನು ಒಪ್ಪಿತು. ಮೊದಲ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಫೆಬ್ರವರಿ 28, 1867ರಂದು ಆಚರಿಸಿತು. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ, ಮುಖ್ಯೋಪಾಧ್ಯಾಯರೇ ಹಾಗೂ ಶಿಕ್ಷಕರೇ ಹಾಗೂ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಎಲ್ಲರಿಗೂ ತಿಳಿದಿರುವಂತೆ ದೇಶಾದ್ಯಂತ ಫೆಬ್ರವರಿ 28 ರಂದು ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸುತ್ತೇವೆ. 1999 ಕೇಂದ್ರ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಇಲಾಖೆಯು ವಿಜ್ಞಾನ ಮತ್ತು ತಂತ್ರಜ್ಞಾನದ ಇಲಾಖೆಯು ವಿಜ್ಞಾನ ದಿನದಂದು ಚರ್ಚಿಸಲಾಗುವ ವಿಷಯವನ್ನು ಮೊದಲೇ ಸಾಬೀತು ಮಾಡಲಾಗುತ್ತಿತ್ತು. ಹಾಗಾದರೆ ಏತಕ್ಕಾಗಿ ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಬೇಕು ಎಂಬುದರ ಬಗ್ಗೆ ನಾನು ಮಾತನಾಡಲು ಬಯಸುತ್ತೇನೆ. ವಿಜ್ಞಾನ ಭಾರತವನ್ನು ಮೇರು ಶಿಖರಕ್ಕೆ ಕೊಂಡೊಯ್ದ ಸಿ.ವಿ. ರಾಮನ್ ಅವರ ಅದ್ಭುತ ಸಾಧನೆಗಳ ನೆನಪಿನಲ್ಲಿ ಫೆಬ್ರವರಿ 28ರಂದು ರಾಷ್ಟ್ರ.
ಆ ಅಲ್ಲಾನನ್ನ ಎನ್ನ ಮನದಲ್ಲಿ ನೆನೆಸುತ್ತಾ ಮೊಟ್ಟ ಮೊದಲು ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾದಂಥ ಈ ಗುರುಬಸವ ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀಕಾಂತ್ ರಾಠೋಡ್ ಸರ್ ಅವರೇ, ಜಯ ಪಾಟೀಲ್ ಮೇಡಮ್ ಅವರೇ, ಹಾಗೂ ಈ PU ಕಾಲೇಜಿನ ಶಿಕ್ಷಕ ಸಿಬ್ಬಂದಿ, ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕ ಸಿಬ್ಬಂದಿ ಹಾಗೂ ನನ್ನ ಆತ್ಮೀಯ ಮಿತ್ರರಾದಂಥ ಬಿರಾದರ್ ಅವರೇ. ಆ ಬಿರಾದರ್ ಅವರ ನೆನಪು ಹೆಂಗಪ್ಪ ಅಂದ್ರೆ, ಈ ಕೋವಿಡ್ನಲ್ಲಿ ನಮ್ಮ ಚೆಕ್ ಪೋಸ್ಟ್ ಡ್ಯೂಟಿ ಆದಾಗರ ಅಲ್ಲಿ ನಮಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟರು. ಅದು ನನ್ನ ನೆನಪದ, ಆಮೇಲೆ ಮಾತಾಡ್ತೀನಿ. ಈ ರಾಷ್ಟ್ರೀಯ ದಿನಾಚರಣೆಗಾಗಿ ನಾನು ಸ್ಕೂಲ್ನಲ್ಲಿ ಏನೋ ವಿಚಾರ ಮಾಡ್ತಾ ಕೂತಿದ್ದೆ. ಫೋನ್ ಮಾಡಿದ್ರು ಸರ್, ಖಾಜಿ ಸರ್ ಪ್ಲೀಸ್ ನೀವು ನಮ್ಮ ಒಂದು ಕರೆಗೆ ಹೋಗಿ ಕೊಟ್ಟು ನಮಗೆ ನಮ್ಮಲ್ಲಿ ಗೆಸ್ಟ್ ಆಗಿ ಬರಬೇಕು ಅಂತೇಳಿ. ಸರ, ನಾ ಎಲ್ಲೂ ಎಂದೂ ಮಾತಾಡಿಲ್ಲ, ಕೇವಲ ಪ್ರಯೋಗ ಮಾಡ್ಕೋತ ಬಂದೀನಿ. ನೀವು ಕರಿತೀರಪ್ಪ ಅಂದ್ರೆ ಬರ್ತೀನಿ, ಅದು ಮಾತಾಡೋಕೆ ಅವಕಾಶ ಕೊಡಬೇಡ್ರಿ ಅಂತ. ಇಲ್ಲ, ಸ್ವಲ್ಪ ಅವ್ರು ಮಾತಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಏನೋ ಒಂದು ಸ್ವಲ್ಪ ತಯಾರು ಮಾಡಿದ್ದೀನಿ. ನಾ ತಯಾರು ಮಾಡಿದಂಥ ಎಲ್ಲ ವಿಷಯ ಈಗ ಆಲ್ರೆಡಿ ಆ ವಿದ್ಯಾರ್ಥಿನಿ ಹೇಳ್ಬಿಟ್ಲು, ಅದು ನಾನು ಸ್ವಲ್ಪ ಹೇಳ್ತೀನಿ. ಮತ್ತು SSLC ಮಕ್ಕಳಿಗೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕೆಲವೊಂದು ನನ್ನ ಹತ್ರ ಟ್ರಿಕ್ಸ್ ಅದಾವ, ಅದನ್ನು ನಿಮ್ಗೆ ಹೇಳ್ತೀನಿ. ಇಲ್ಲಿ ಮುಖ್ಯವಾಗಿ ವಿಜ್ಞಾನ ಅಂದ್ರೆ ಏನು ತಿಳ್ಕೊಬೇಕು ನಾವು. ವಿಜ್ಞಾನ ಅಂದ್ರೆ ಏನಪ್ಪಾ ಅಂದ್ರೆ ವಿಶಾಲವಾದ ಜ್ಞಾನವನ್ನು ವೃದ್ಧಿಪಡಿಸುವುದು ಮತ್ತು ನವಚೈತನ್ಯವನ್ನ ನೀಡುವುದೇ ವಿಜ್ಞಾನ. ಈ ವಿಜ್ಞಾನದ ಬಗ್ಗೆ ಅತ್ಯಂತ ಒಂದು ಸ್ಮರಣೀಯವಾಗಿ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ CV Raman ರವರು. ಆ ಡಾಕ್ಟರ್ CV Raman ರವರ ಒಂದು ಹೆಸರಿನ ಮೇಲೆ ಪ್ರತಿ ವರ್ಷ ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಬಂತೀವಿ. ಈ ಎಲ್ಲರಿಗೆ ಈ ವಿಷಯವನ್ನು ತಿಳಿದಿರುವಂತೆ ಫೆಬ್ರವರಿ 28ರಂದು ಆಗ್ತದೆ. ಇಲ್ಲಿ ಮುಖ್ಯವಾಗಿ ವಿಜ್ಞಾನದ ಜಗತ್ತಿನಲ್ಲಿ ಭಾರತವನ್ನ ಮೊಟ್ಟ ಮೊದಲಿಗೆ ಮತ್ತು ಶಿಖರಕ್ಕೆ ಕೊಂಡೊಯ್ದ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಸರ್ CV Raman ರವರು. ಯಾಕಪ್ಪ ಅಂದ್ರೆ ಅವರು ರಾಮನ್ ರವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನ ಸಭಾಂಗಣದಲ್ಲಿ ಕ್ರಿಸ್ತಶಕ 1928ರ ಫೆಬ್ರವರಿ 28ರಂದು ಬೆಳಕಿನ ಚದುರುವಿಕೆಯ ಸಾಮಗ್ರಿಗಳ ಗುಣಲಕ್ಷಣಗಳ ಪರಿಣಾಮದ ಬಗ್ಗೆ ಹೊಸ ವಿಷಯವನ್ನು ಪ್ರತಿಪಾದಿಸಿದರು. ಮುಂದಿನ ದಿನಗಳಲ್ಲಿ ಅದು ರಾಮನ್ ಪರಿಣಾಮ ಎಂದೇ ಪ್ರಸಿದ್ಧವಾಯಿತು. ಈ ಹಿನ್ನೆಲೆಯಲ್ಲಿ ಅವರಿಗೆ ಏನಾಯ್ತಪ್ಪ ಅಂದ್ರೆ 1987ರಲ್ಲಿ ಫೆಬ್ರವರಿ 28ರಂದು ದೇಶಾದ್ಯಂತ ರಾಷ್ಟ್ರೀಯ ದಿನಾಚರಣೆ ವಿಜ್ಞಾನ ದಿನವನ್ನು ಆಚರಿಸಲಿಕ್ಕೆ ಸಿದ್ಧರಾದರು. ಅದೇ ಆಧಾರದ ಮೇಲೆ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆ ಉದ್ದೇಶ ಏನಪ್ಪಾ ಅಂದ್ರೆ, ವಿಜ್ಞಾನದ ಬಗ್ಗೆ ಉಪನ್ಯಾಸಗಳು, ಚರ್ಚಾ ಸ್ಪರ್ಧೆಗಳು, ರಸಪ್ರಶ್ನೆಗಳು, ವಸ್ತು ಪ್ರದರ್ಶನ, ಹೀಗೆ ನಾನಾ ಚಟುವಟಿಕೆಗಳನ್ನ ಮಾಡುವುದು. ಈಗಾಗ ನೋಡಿದೆ ನಾನು, ಕೆಲವು ಮುದ್ದು ಮಕ್ಕಳು ಚೆನ್ನಾಗಿ ಮಾಡಿದ್ರು, ಸಣ್ಣ ಮಕ್ಕಳು ಆದಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ರು, ಹೃದಯದ ಬಗ್ಗೆ ವಿವರಣೆ ಕೊಟ್ಟರು. ಅವರಲ್ಲಿ ಕ್ಯೂರಿಯಾಸಿಟಿ, ನಾನು ಸ್ವಲ್ಪ ಏನೋ ಹೇಳ್ತೀನಿ ಅನ್ನುವಂಥದ್ದು ಒಂದು ಆಸಕ್ತಿ ಬಂತು. ಅದನ್ನು ಭಾಳ ಹೆಮ್ಮೆ ಅದ. ಪ್ರಯತ್ನ ಮಾಡೋದು ನಮ್ಮ ಕೆಲಸ, ಅದಕ್ಕೆ ಫಲ ಸಿಗೋದು ಅದು ಬಿಟ್ಟುಕೊಟ್ಟು ನಿಮ್ಮ ಬೇರೆ ಬಿಟ್ಟುಕೊಟ್ಟ ವಿಷಯ. ಆ ಮೂರು ವಿದ್ಯಾರ್ಥಿಗಳು ಭಾಳ ಚಲೋ ವಿವರಣೆ ಕೊಟ್ರಿ ಎಕ್ಲಿಪ್ಸ್ ಬಗ್ಗೆ. ಈ ರೀತಿಯಾಗಿ ನಿಮ್ಮಲ್ಲಿ ಧೈರ್ಯ ಬತ್ತಪ್ಪ ಅಂದ್ರೆ ನಾವು ಬೇಕಾದಂತ ನಾವು ಮುಂದೆ ಸರ್ ಸಿ.ವಿ. ರಾಮನ್ರಾಗಿ ಮಾಡಬಹುದು. ಆ ಒಂದು ಶಕ್ತಿ ನಿಮಗೆ ನೀಡಲಿ ಅಂತೇಳಿ ನಾನು ಆ ದೇವರಲ್ಲಿ ಆಸೆ ಮಾಡ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದು ಈ ಸನ್ಮಾನ ಮಾಡಿದ್ರಲ್ಲ, ಅದು ನನಗೆ ದೊಡ್ಡ ನೀವು ಕೊಡುಗೆ. ಶಿಕ್ಷಕ ವೃತ್ತಿಗೆ ಸಿಗುವಂಥ ಗೌರವ ಮತ್ತೆಲ್ಲಿ ಸಿಗುವುದಿಲ್ಲ. ಮತ್ತು ಮೇಲಾಗಿ ನಿಮ್ಮ ಪ್ರಾಂಶುಪಾಲರು ಏನದಾರಲ್ಲ, ಆ ನಿಮ್ಮ ಪ್ರಾಂಶುಪಾಲರ ಒಂದು ಅಡಿಯಲ್ಲಿ ನನ್ನ ಮಗ ಪಳಗಿ ಇವಾಗ MBBS second year ಮಾಡ್ತಾ ಇದ್ದಾನೆ. ಆ ಕೊಡುಗೆ ಯಾರಪ್ಪ ಅಂದ್ರೆ ಶ್ರೀಕಾಂತ್ ರಾಠೋಡ್ ಸರ್ದು. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಅಣ್ಣನ ಮಗಳು ಇಲ್ಲೇ ನಗಮಾ ಕಾಜಿ ಅಂತೇಳಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಳೆ, ಇಲ್ಲೇ PUC ಮಾಡೋದಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅಂದ್ರೆ ಈ ಕಾಲೇಜನ್ನು ಏನಪ್ಪಾ ಅಂದ್ರೆ ಅತ್ಯಂತ ಸಮೃದ್ಧವಾದಿ ವಿದ್ಯಾ ಶೈಕ್ಷಣಿಕ ಅಭಿವೃದ್ಧಿಯನ್ನು ಪಡೆದಂತ ಒಂದು ಕಾಲೇಜ್ ಯಾವ್ದಪ್ಪ ಅಂದ್ರೆ ನಮ್ಮ ಗುರುಬಸವ ಕಾಲೇಜು. ನಾ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ಈ ಎಲ್ಲ ಶಿಕ್ಷಕರ ಒಂದು ಪ್ರಾಂಶುಪಾಲರ ಒಂದು ಆಶೀರ್ವಾದದಲ್ಲಿ ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರಪ್ಪ ಅಂದ್ರೆ ನೀವು ಏನಾದರೂ ಸಾಧಿಸಬಹುದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮುಖ್ಯವಾಗಿ ಈ SSLC ಮಕ್ಕಳಿಗೆ ಯಾಕಪ್ಪ ಅಂದ್ರೆ ನೋಡಿರಿ, ಈಗ ಮುಂದಿನ ತಿಂಗಳು, ಈ ತಿಂಗಳು ನಾಳಿಂದ ಚಾಲೂ ಆಯ್ತು. ಏನ್ ಚಾಲೂ ಆಯ್ತು? PUC March 1ರಿಂದ ಮಾರ್ಚ್ 20ರವರೆಗೆ. ನಂತರ ಮರುದಿವಸ ಏನಪ್ಪ SSLC. SSLC ಮಕ್ಕಳು ಎಷ್ಟು ಮಂದಿ ಕೈ ಐತ್ರಿ ನೋಡ್ರಿ. ಆದ್ರೆ ಮೊದಲನೇ ಗತಿ SSLC ಪರೀಕ್ಷೆ ಈಗ ಇಲ್ಲ. ಯಾಕೆ ಹೇಳ್ರಿ? ಯಾಕೆ? ವೆಬ್ ಕ್ಯಾಮ್ರಾ ಬಂದ್ಬಿಟ್ಟಿದೆ. ಯಾಕಪ್ಪ ಅಂದ್ರೆ ಮಕ್ಕಳು ಏನ್ ಮಾಡ್ತಾರೆ, ವಿದ್ಯಾರ್ಥಿಗಳು ಅಭ್ಯಾಸದ ಕಡೆ ಗಮನ ಕೊಡ್ತಾ ಇಲ್ಲ, ಕೇವಲ ಕಾಪಿ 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 ಅಂತ ಇಟ್ಬಿಡಿ. ಆದ್ರೆ ಕೆಲವೊಂದು ಕಾಲೇಜಲ್ಲಿ ವಿದ್ಯಾರ್ಥಿಗಳು ಅದ್ರ ಮೇಲೆ ಅವಲಂಬನೆ ಇಲ್ಲ. ಉದಾಹರಣೆಗೆ ಗುರುಬಸವ, ನಾ ಹೇಳಕ್ ಬರ್ತಾ ಇದ್ದೀನಿ, ಗುರುಬಸವ ಇದೆ, ಯಾರು ಚೆನ್ನಾಗಿ ಅಭ್ಯಾಸ ಹೇಳ್ತಾರಲ್ಲ ಅಲ್ಲಿ ಕಾಪಿ ಮಾಡೋದು ಕಡಿಮೆ ಅದ. ಆದ್ರೂ ಕೆಲವೊಂದು ಮಕ್ಕಳು ಅದ್ರ ಮೇಲೆ ಅವಲಂಬನೆ ಆಗ್ಯಾರ. ದಯಮಾಡಿ ಅದಕ್ಕೆ ಅವಲಂಬನೆ ಆಗಬೇಡ್ರಿ. ಇಲ್ಲಿ ಮುಖ್ಯ ಕೆಲವೊಂದು ಹಿಂಟ್ಗಳದಾವ ಮಕ್ಕಳಿಗೆ, ಯಾವ ರೀತಿಯಾಗಿ ನಾವು ಈ ಗಣಿತ ವಿಷಯದಲ್ಲಿ ನಾವು ಅಂಕಗಳನ್ನ ಪಡಿಬಹುದು. ಒಂದನೇದೇನಪ್ಪ ಅಂದ್ರೆ ಸಮಾಂತರ ಶ್ರೇಣಿ ಅಥವಾ ಸಮಾಂತರ ಶ್ರೇಣಿಗಳಿಗೆ 2 ಅಂಕ ಭಾಳ ಸರಳ ಅದ. ಅವುಗಳನ್ನ ನೀವು ಚೆನ್ನಾಗಿ ರೂಢಿ ಮಾಡ್ಕೊಂಡ್ರಪ್ಪ ಅಂದ್ರೆ ಅದ ಈ ಒಂದು PDF ಅನ್ನ ನಾನು ಸರ್ ಮೊಬೈಲ್ ಬಿಡ್ತೀನಿ, ಮೇಡಮ್ ಮೊಬೈಲ್ ಬಿಡ್ತೀನಿ, ಆ ಮೇಡಮ್ ನಿಮಗೆ ಬರೀ ಹೇಳ್ತಾರಲ್ಲ, ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು. ಆದ್ರೆ ವಿದ್ಯಾರ್ಥಿಗಳಿಗೆ ಬಂದು ನಾನು ಕಿವಿ ಮಾತು ಹೇಳ್ತೀನಿ, ಸೈನ್ಸದಲ್ಲಿ ಏನಪ್ಪ ಅಂದ್ರೆ ನೀವು ಚೆನ್ನಾಗಿ ಚಿತ್ರಗಳನ್ನ ಬಿಡಿಸಿದ್ರೆ ನಿಮಗೆ 12 ಮಾರ್ಕ್ಸು ಸುಲಭವಾಗಿ ಪಡಿತೀರಿ. ಮತ್ತು ಆ ಚಿತ್ರದಲ್ಲಿ ಬರುವಂಥ ಏನದಲ್ಲ ಭಾಗಗಳ ಕಾರ್ಯಗಳನ್ನು ನೀವು ಅಭ್ಯಾಸ ಮಾಡಬೇಕು. ಬರೀ ಚಿತ್ರ ಅಲ್ಲ, ಯಾವ ಹೃದಯ ಅಂದ್ರೆ ಆ ಹೃದಯದಲ್ಲಿ ಎಷ್ಟು ಭಾಗಗಳು ಬರ್ತಾವ, ಆ ಯಾವ ಭಾಗ ಏನು ಕೆಲಸ ಮಾಡ್ತಾರ ಅನ್ನೋದು ಆ ವಿವರಣೆ ಕೊಡ್ತಾರೆ. ಒಂದೇನಪ್ಪ ಅಂದ್ರೆ ಸುಮಾರು 3 ವರ್ಷದಿಂದ ಒಂದು ಪ್ರಶ್ನೆ ಕೇಳಿದ್ರು ಮಕ್ಕಳಿಗೆ ಪೇಪರ್ನಲ್ಲಿ, ಏನಪ್ಪ ಅಂದ್ರೆ ನ್ಯೂರಾನ್ ರಚನೆಯನ್ನ ವಿವರಿಸಿ ಅಥವಾ ನರಕೋಶದ ರಚನೆಯನ್ನ ವಿವರಿಸಿ ಅಂತ ಹೇಳಿದ್ರು ಅವರು. ಎಲ್ಲ ಇಂಗ್ಲೀಷ್ ಮೀಡಿಯಮು ಕನ್ನಡ ಮೀಡಿಯಂ ಮಕ್ಕಳು ಏನ್ ಮಾಡ್ಯಾರ, ಕೇವಲ ನ್ಯೂರಾನ್ ಚಿತ್ರ ಮಾತ್ರ ಬಿಡಿಸಿದ್ದಾರೆ, ಕೇವಲ ನ್ಯೂರಾನ್ ಚಿತ್ರ. ಆದ್ರೆ ಅವ್ರು ಕೇಳಿದ್ದೇನಿದೆ ವಿವರಣೆ ಅದ, ಆ ವಿವರಣೆ ಮಾತ್ರ ಹೇಳ್ಬೇಕು. ಆ ಚಿತ್ರ ನೋಡಿದ್ರಪ್ಪ ಅಂದ್ರೆ ನಾವು ಮಾರ್ಕ್ಸ್ ಕೊಡ್ಬೇಕು, ಆದ್ರೆ ಪರೀಕ್ಷೆ ಅನುಗುಣವಾಗಿ ಅದಕ್ಕೆ ಮಾರ್ಕ್ಸ್ ನೀಡಕ್ಕೆ ಬರೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಕ್ವಶನ್ ಪೇಪರ್ ಬಂದ ತಕ್ಷಣ ಆ ಪ್ರಶ್ನೆ ಪತ್ರ ಏನದ ಅನ್ನೋದನ್ನು ಮುಖ್ಯವಾಗಿ ಸುಮಾರು 10 ನಿಮಿಷಗಳ ಓದ್ಕೊಂಡು ಯಾವ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅನ್ನೋದು ನಾವು ತಿಳ್ಕೊಂಡು ನಾವು ಉತ್ತರ ಬರೀಬೇಕು. ನೀವೇನು ಮಾಡ್ತೀರಿ, ಪೇಪರ್ ಕೊಟ್ರೆ ಮಾಡಿ ಬರದೇ ಬಿಡ್ತೀರಿ, ಅದು ತಪ್ಪಾಗಿರ್ತದ, ಅದು ಕಾರ್ಡ್ ಹೋಗಿರ್ತೀನಿ, ಮತ್ತೆ ಮುಂದೆ ಬರೀ. ಈ ರೀತಿ ಮಾಡುವುದರಿಂದ ಅಲ್ಲಿ ಅಂಕಗಳು ಸಾಮಾನ್ಯ ಕಡಿತವಾಗುವಂತ ಜಾಸ್ತಿ ಇರ್ತದೆ. ಅದಕ್ಕೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಪರೀಕ್ಷೆಯಲ್ಲಿ ನಿಮ್ಮ ಉತ್ತರ ಪತ್ರಿಕೆ ಕೊಟ್ಟ ನಂತರ ಆ ಉತ್ತರ ಪತ್ರಿಕೆಯಲ್ಲಿ ಎಷ್ಟು ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಇರ್ತಲ್ಲ ಆ ಸಂಖ್ಯೆಗಳನ್ನ ಅನುಗುಣವಾಗಿ ಅನುಕ್ರಮವಾಗಿ 4 ಲೈನ್ ಬಿಡ್ತಾ ಬಿಡ್ತಾ ನೀವು ಬರೆದು ಆ ಯಾವ ಪ್ರಶ್ನೆ ಯಾವಾಗ ಉತ್ತರ ಬರ್ತೀರಿ ಅದೇ ಪ್ರಶ್ನೆ ಉತ್ತರ ಬರ್ತಪ್ಪ ಅಂದ್ರೆ ಒಂದು ಸಿಸ್ಟಮೆಟಿಕ್ ಆಗಿ ಏನಪ್ಪ ಅಂದ್ರೆ ಮೌಲ್ಯಮಾಪನ ಮಾಡ್ತಾರ, ಆ ಪ್ರಶ್ನೆಗೆ ಉತ್ತರ ಕೊಡ್ತಾರ. ಅದೊಂದು ಗಮನ ಇಡಬೇಕು. ನಾವ್ ಏನ್ ಮಾಡ್ತೀವಿ, ಒಂದನೇ ಪ್ರಶ್ನೆ ಬರ್ತದ ಬರೆದು ಬಿಡ್ತೀವಿ, ಒಮ್ಮೆಲೆ 39ನೇ 35ನೇ ಪ್ರಶ್ನೆ ಬರ್ತದ ಬರೆದು ಬಿಡ್ತೀವಿ, ಅಲ್ಲಿ ತಪ್ಪಿರ್ತದ ಮತ್ತೆ ನಾವ್ ಮಾಡ್ತೀವಿ ರಿಪೀಟ್ ಮಾಡ್ತೀವಿ. ಹಿಂಗಾಗಿ ಮೌಲ್ಯಮಾಪನದಲ್ಲಿ ವ್ಯತ್ಯಾಸ ಆಗಿಬಿಡ್ತದೆ. ಇಲ್ಲಿ ಕಾಟ್ ಹೋಗೋದಿರ್ತಾರೆ, ನಾವು ವ್ಯಾಲ್ಯೂಯೇಷನ್ ಮಾಡ್ತೀವಿ, 0 ಹಾಕಿರ್ತೀವಿ, ಮುಂದೆ ಏನು ಮಾಡ್ತಾನವ ಸರಿಯಾಗಿ ಬರೀತಾನ, ಅಲ್ಲಿ ಉತ್ತರವನ್ನು ಮತ್ತೆ ಅಲ್ಲಿ ಖರ್ಚು ಮಾಡ್ಬೇಕಾಗ ಅದಕ್ಕೆ ಅವಕಾಶ ಕೊಡಬೇಡ್ರಿ. ಸರಿಯಾಗಿ ನೀವು ಏನು ಮಾಡ್ರಿ, ಸಾಕಷ್ಟು ಉತ್ತರ ಕೊಡ್ತಾರೆ ನಿಮಗೆ, ಆನ್ಸರ್ ಶೀಟ್ ಕೊಡ್ತಾರ, ಪ್ಲಸ್ ಪೂರ್ಣ ಕೊಡ್ತಾರ, ಸಪ್ಲಿಮೆಂಟ್ರಿ ಕೊಡ್ತಾರೆ, ಎಷ್ಟು ಕೊಡ್ತಾರೆ ತಗೋರಿ. ಆದ್ರೆ ಸರಿಯಾಗಿ ಒಂದು ಸೀರಿಯಲ್ ಸರಿಯಾಗಿ ಪದ್ಧತಿ ಪ್ರಕಾರ ಬರ್ದಪ್ಪ ಅಂದ್ರೆ ನಾವು ಅಕ್ಷರವನ್ನು ಸಹ ಏನಾಗಿರ್ಬೇಕು, ಬಹಳ ನೀಟಾಗಿರ್ಬೇಕು, ಅದಕ್ಕೂ ಮಾರ್ಕ್ಸ್ ಕೊಡ್ತಾರೆ.
ಈ ರೀತಿಯಾಗಿ ನೀವು ಮಾಡಿದಪ್ಪ ಅಂದ್ರೆ SSLC ಮಕ್ಕಳು ತಮ್ಮ ಪರೀಕ್ಷೆಯಲ್ಲಿ, ಮುಂಬರುವ ಪರೀಕ್ಷೆಯಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು ಪಡಿಬಹುದು ಅಂತ ಹೇಳಿ ನನಗೆ ಈ ಒಂದು ಸಮಾರಂಭದಲ್ಲಿ ಕರೆಸಿ ಸನ್ಮಾನ ಮಾಡಿ ನಿಮಗೆ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ನನಗೆ ಸಹಕಾರ ಮಾಡಿದಂಥ ಈ ಕಾಲೇಜಿನ ಪ್ರಿನ್ಸಿಪಾಲ್ರಂಥ ನನ್ನ ಮಿತ್ರರಂಥ ಶ್ರೀಕಾಂತ್ ಗುರುಗಳಿಗೆ ಹಾಗೂ ಪಾಟೀಲ್ ಮೇಡಮ್ ಅವರಿಗೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಅನಂತ ನಮಸ್ಕಾರ ತಿಳಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅತಿಥಿಗಳೇ ಆಗಿರ್ತಕ್ಕಂಥ ಸೈಯದ್ ಖಾಜಿ ಸರ್ ಅವರೇ, ಗುರುಬಸವ ಪ್ರೌಢಶಾಲಾ ವಿಭಾಗದ ಮುಖ್ಯ ಗುರುಮಾತೆಯಾಗಿರ್ತಕ್ಕಂಥ JP Patil madam ಅವರೇ, ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಎಲ್ಲ ಬೋಧಕ ಸಿಬ್ಬಂದಿಯವರೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಮೊಟ್ಟ ಮೊದಲಿಗೆ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಏನು ಆಗಮಿಸಿರ್ತಾರಲ್ಲ ಖಾಜಿ ಸರ್ ಅವರಿಗೆ ನಾನು ಸಂಸ್ಥೆ ಪರವಾಗಿ ಹಾಗೂ ನಮ್ಮ ಎಲ್ಲ ಶಿಕ್ಷಕರ ಮತ್ತು ಮುದ್ದು ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದರೆ ನಾನು ಫೋನ್ ಮಾಡ್ದಕ್ಕಾರ ಅವರು ಇಲ್ಲ ಅಂತ ಅನ್ನಲಿಲ್ಲ, ಅಂತ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಅವರು ಬರ್ತೀನಿ ಸರ್ ಅಂತಂದರು. ಕರೆಕ್ಟ್, ಅವರು ನಾನು 2 ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ ನಾವು ಫಂಕ್ಷನ್ ಅಂತ. ನಾನು ಸರ್ ಇಲ್ಲ ಸರ್ 2:45 ತನಕ ಬರ್ತೀನಿ ಅಂತೇಳಿ ಅವರು ಅಡ್ವಾನ್ಸ್ ಹೇಳಿದರು. ಅವರು ಹೆಂಗೆ ಹೇಳಿದ್ರಲ್ಲ ಅದೇ ಟೈಮಿಗೆ 2:45ಕ್ಕೆ ಬಂದಿದ್ದರು ನಮ್ಮ ಕಾಲೇಜಿಗೆ. ಅದಕ್ಕೆ ನಾನು ಇನ್ನೊಂದು ಸಲ ಸರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ತಮಗೆಲ್ಲರಿಗೂ ತಿಳಿದಿರುವಂತೆ ಇವತ್ತಿನ ದಿನ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೆವು. ತಮಗೆಲ್ಲ ತಿಳಿದಿರುವಂತೆ ನೊಬೆಲ್ ಪಾರಿತೋಷಕ ವಿಜ್ಞಾನಿಗಳಾಗಿರ್ತಕ್ಕಂತಹ ಸರ್ CV Raman ಅವರು ರಾಮನ್ ಎಫೆಕ್ಟನ್ನು ಕಂಡುಹಿಡುಕಿದ ಪರಿಣಾಮವಾಗಿ ಫೆಬ್ರವರಿ 28 ಪ್ರತಿ ವರ್ಷವೂ ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಣೆ ಮಾಡ್ತೇವೆ. CV Raman sir ಅವರ ಪೂರ್ಣ ಹೆಸರು ಯಾರಾದರೂ ಹೇಳ್ತೀರಾ? ಹೇಳ್ತೇನಪ್ಪ? ಹಾಂ, ಹೇಳಿ ನೋಡೋಣ. ಹಾಂ, very good, very good. Chandrashekhar Venkataraman, ಕರೆಕ್ಟೇ. ಆಮೇಲೆ ಇವರು ನೊಬೆಲ್ ಪಾರಿತೋಷಕ ಅಂತಂದೆ ನಾನು, ನೊಬೆಲ್ ಪ್ರೈಸನ್ನು ಪ್ರಶಸ್ತಿಯನ್ನು ತಗೊಂಡಿದ್ದಾರೆ ಅಂತ ಹೇಳಿದೆ. ಈ ನಮ್ಮ ಭಾರತದಲ್ಲಿರ್ತಕ್ಕಂಥ ಜಗತ್ತಿನಾದ್ಯಂತ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾರೆ, ಗಣಿತವನ್ನು ಹೊರತುಪಡಿಸಿ. ಗಣಿತವನ್ನು ಯಾಕೆ ಕೊಡಂಗಿಲ್ಲ ಅಂತೇಳಿ ನಿಮಗೆ ಗೊತ್ತಿರ್ಬೋದು. ಅಲ್ಫ್ರೆಡ್ ನೊಬೆಲ್ ಅಂತ ಏನದಾರಲ್ಲ, ಅವರಿಗೆ ಗಣಿತ ಅಂದ್ರೆ ಇಂಟ್ರೆಸ್ಟ್ ಇದ್ದಿತ್ತಿಲ್ಲ. ಗಣಿತದ ಮೇಲೆ ಗಣಿತ ಅಂದ್ರೆ ಅವರಿಗೆ ಏನಾರ ಹೇಳ್ಕೊಟ್ರು ಅವ್ರ ಶಿಕ್ಷಕರು ಅವರಿಗೆ ತಿಳಿತಿತ್ತಿಲ್ಲ. ಅದಕ್ಕೆ ಅವರು ಅವರ ಹೆಸರ ಮೇಲೆ ಅಲ್ಫ್ರೆಡ್ ನೊಬೆಲ್ ಅಂತೇಳಿ ನಮ್ಮ ಪ್ರೈಸ್ ಕೊಡ್ತಾರೆ. ಅದರದ್ದಂಥ ಸರ್ಟಿಫಿಕೇಟ್ ಇದೆ, ಆಮೇಲೆ ಬಹುಮಾನ, ನಗದು ಬಹುಮಾನ ಇದೆ. ಅದಕ್ಕಾಗಿ ನೊಬೆಲ್ ಪ್ರಶಸ್ತಿ ಕೊಡಲ್ಲ, ಅದಕ್ಕೆ ಫೀಲ್ಡ್ಸ್ ಮೆಡಲ್ ಅಂತೇಳಿ ಅದರ ಈಕ್ವಲೆಂಟ್ ಪ್ರಶಸ್ತಿಯನ್ನಾಗಿ ಗಣಿತದಲ್ಲಿ ಕೊಡ್ತಾರೆ. ಬೇರೆ ಕ್ಷೇತ್ರಗಳಲ್ಲೆಲ್ಲ ನೊಬೆಲ್ ಪ್ರಶಸ್ತಿ ಹೆಂಗೆ ಕೊಡ್ತಾರಲ್ಲ, ಗಣಿತ ಕ್ಷೇತ್ರದಲ್ಲಿ ಫೀಲ್ಡ್ಸ್ ಮೆಡಲ್ ಅಂತ ಕೊಡ್ತಾರೆ. ಕರೆಕ್ಟ್? ಈಗ ನೀವೆಲ್ಲ ವಿದ್ಯಾರ್ಥಿಗಳು ಗೊತ್ತಿದೆ, ಸೈನ್ಸ್ ಅಂದ್ರೆ ನೀವೆಲ್ಲರೂ ಪ್ರಾಕ್ಟಿಕಲ್ ಮತ್ತು ಥಿಯರಿ ಇವೆರಡು ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಇದೆ. ಸೊ ಯಾರಾದರೂ ಥಿಯರಿ ಮತ್ತು ಪ್ರಾಕ್ಟಿಕಲ್ ಬಗ್ಗೆ ಏನು ಡಿಫ್ರೆನ್ಸ್ ಹೇಳ್ತೀರಿ ಯಾರಾದರೂ? What do mean by theory and practical? Theoretical ಮತ್ತು ಪ್ರಾಕ್ಟಿಕಲ್ ಅನ್ನೋದನ್ನು ನೀವು ವರ್ಡ್ಗಳನ್ನು ಕೇಳಿರ್ಬೋದು.
ಹೌದಲ್ಲ? ಹಾಂ, ಯಾರು ಹೇಳ್ತೀರಿ? ಹೇಳ್ತೀನಪ್ಪ? ಹಾಂ, ಹೇಳ್ತೀನಿ, ಹೇಳಿ ನೋಡೋಣ. ಹಾಂ, ವೆರಿ ಗುಡ್. ಅವ ತನ್ನದೇ ಹಳ್ಳಿ ಭಾಷೆ ಒಳಗೆ ಹೇಳ್ದವ. ಥಿಯರಿ ಅಂದ್ರೆ ಓದ್ ತಿಳ್ಕೊತೀವಿ, ಪ್ರಾಕ್ಟಿಕಲ್ ಅಂದ್ರೆ ಮಾಡಿ ತಿಳ್ಕೊತೀವಿ ಸರ್ ಅಂತೇಳಿ. ಕರೆಕ್ಟಾ? ಈಗ ನನ್ನ ಕೈಯಲ್ಲಿ ಎರಡು ಸೇಬು ಹಣ್ಣು ಅದಾವ, ಈ ಕೈಯಲ್ಲಿ ಎರಡು ಸೇಬು ಹಣ್ಣು ಅದಾವ, ಕರೆಕ್ಟಾ? ಹಾಂ, ಇಲ್ಲಿ ಎರಡು ಸೇಬು ಹಣ್ಣು ಅದಾವ, ಇಲ್ಲಿ ಎರಡು ಸೇಬು ಹಣ್ಣು ಅದಾವ. ಎರಡು ಕೂಡ್ಸ್ರೆ ಎಷ್ಟಾತು? ನಾಲ್ಕಾತು, ಹೌದಿಲ್ಲ? ಹೌದಿಲ್ಲ? ಹಾಂ, ಇವು ಸೇಬು ಹಣ್ಣನ್ನು ತಗೊಂಡೋಗಿ ನಾನು ನಿಮ್ಮ ಕೈಯಾಗ ಕೊಟ್ಟೆ. ಅವಾಗ ನಿನ್ನ ಕಡೆ ಎಷ್ಟು ಸೇಬು ಹಣ್ಣು ಅದಾವ ಈಗ? ಇಲ್ಲಿ ಎರಡು, ಇವು ಎರಡು, ಇವೆಲ್ಲ ತಗೊಂಡೋಗಿ ನಿನ್ನ ಕೈಯಾಗ ಕೊಡ್ತೀನಿ. ಎಷ್ಟದು? ನಾಲ್ಕು. ನೀವೆಲ್ಲರೂ ನಾಲ್ಕು ಅಂತ ಹೇಳ್ತೀರಿ. ಒಬ್ಬ ವಿದ್ಯಾರ್ಥಿ, ನಮ್ಮ ಮಲ್ಲಾಡಿ ಅಂತ ವಿದ್ಯಾರ್ಥಿ ಏನು ಹೇಳ್ತಾನ, ನಡುವಿನ ಕೇರಿ ಅಂತ ಹುಡುಗ ಏನಂತಾನ, 5 ಆಗ್ತದ್ರಿ ಸರ್ ಅಂತ ಹೇಳ್ತಾನ ಅವನು. 2 + 2 4 ಆಗ್ಬೇಕು, ಹೌದಿಲ್ಲ? ಅವ್ರೇನಂತಾರ, ಇಲ್ಲ ಸರ್ 5 ಆಗ್ತದ್ರಿ ಅಂತ ಹೇಳ್ತಾನ. ಏ ಇನ್ನೊಂದ್ಸಲ ಹೇಳಪ್ಪ, ನೋಡಿ ಈ ಕಡೆ, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ, ಈ ಕಡೆ ನೋಡಿ, ಸರಿಯಾಗಿ ನೋಡಿ. ಇದರಲ್ಲಿ ಎರಡು, ಇಲ್ಲಿ ಎರಡು ಸೇಬು ಹಣ್ಣಿದೆ, ಇಲ್ಲಿ ಎರಡು ಸೇಬು ಹಣ್ಣಿದೆ, ಎರಡು, ಇವು 4 ಸೇಬು ಹಣ್ಣು ಅದಾವ. ಇದನ್ನ ತಗೊಂಡೋಗಿ ನಿನ್ನ ಕೈಯಲ್ಲಿ ಕೊಡ್ತೀನಿ, ಈಗ ನಿನ್ನ ಹತ್ರ ಎಷ್ಟು ಅದಾವ ಅಂತ ಕೇಳಿದ್ರೆ, ಸರ್ 5 ಆಗ್ತಾವ್ರಿ ಅಂತ ನಾವು. ನಾ ಕೇಳಿದೆ ಹೆಂಗೆ ಹಾಕಪ್ಪ ಅಂತ. ಸರ್ ಇವು ನೀವು ಕೊಟ್ಟಿದ್ದು 4 ಸೇಬು ಹಣ್ಣು, ನನ್ನ ಬ್ಯಾಗಲ್ಲಿ ಮನಿದಿಂದ ತಂದಿದ್ದು ಒಂದು ಸೇಬು ಹಣ್ಣು ಅದ ಸರ್, ಎರಡು ಸೇರಿಸಿ 5 ಆಗ್ತಾವ್ರಿ ಅಂತ ಹೇಳ್ತಾನ ನಾವು. ಅಂದ್ರೇನು, ನಾವು ಫಸ್ಟ್ ಸ್ಟಡಿ ಮಾಡಿದ್ದೇನೋ ಥಿಯರಟಿಕಲ್ 2 + 2 4, ಬಟ್ ಅವ ಪ್ರಾಕ್ಟಿಕಲಿ ಆಲ್ರೆಡಿ ಒಂದು ಸೇಬು ಹಣ್ಣು ಮನಿದಿಂದ ತಂದ ನಾವು ಬ್ಯಾಗ್ನಾಗ, ಇವು 4 ಪ್ಲಸ್ ಅದು ಒಂದು ಸೇರಿ 5 ಅಂತ ಹೇಳ್ತಾನಲ್ಲ, ಇದು ಪ್ರಾಕ್ಟಿಕಲ್ ಅಂತ. So there is a difference between practical and theoretical. Theory ಮತ್ತು ಪ್ರಾಕ್ಟಿಕಲ್ದು ಡಿಫ್ರೆನ್ಸ್ ಇದು. ಹೀಗೆ ಹೇಳ್ಬೇಕಂದ್ರೆ ಇನ್ನೊಂದು 2 ನಿಮಿಷದಲ್ಲಿ ನಾನು ಮಾತಾಡೋದನ್ನು ಮುಗಿಸ್ತೇನೆ. ಸಿ.ವಿ. ರಾಮನ್ ಅವರು ರಾಮನ್ ರಿಸರ್ಚ್ ಸೆಂಟರ್ ಅಂತೇಳಿ ಬೆಂಗಳೂರಲ್ಲಿದೆ. ಒಂದ್ಸಲ ಏನಾಯ್ತಂತಂದ್ರೆ, ಆ ರಾಮನ್ ಸೆಂಟರ್ ಒಳಗಡೆ ಸಿ.ವಿ. ರಾಮನ್ ಜೊತೆಗೆ ವಿಜ್ಞಾನಿಗಳು ಬೇಕಾಗಿದ್ರು, ಕಿರಿಯ ವಿಜ್ಞಾನಿಗಳು, ಜೂನಿಯರ್ ಸೈಂಟಿಸ್ಟ್ ಅನ್ಸಿರ್ತಾರೆ, ಬೇಕಾಗಿರ್ತಾರೆ. ಸೊ ಅಪ್ಲಿಕೇಶನ್ ಅನ್ನು ಆನ್ಲೈನ್ ಅಪ್ಲಿಕೇಶನ್ ಕರೀತಾರೆ. ಆನ್ಲೈನ್ ಅಪ್ಲಿಕೇಶನು ಅಥವಾ ಒಟ್ಟು ಅಪ್ಲಿಕೇಶನ್ ಕೊಡ್ರಿ ಅಂತ ಹೇಳಿರ್ತಾರೆ ಅವ್ರು, ಫಾರ್ಮ್ ತುಂಬಿಕೊಡ್ರಿ ಅಂತ. ನನ್ನ ಸಿ.ವಿ. ರಾಮನ್ ಸರ್ ಜೊತೆ ಕೆಲಸ ಮಾಡಕ್ಕೆ ಯಾರು ಅಲ್ಲ ಅಂತಾರೆ ಹೇಳ್ರಿ. ಈಗ ನಿಮಗೂ ಏನಾರ ಅವಕಾಶ ಸಿಕ್ತಂತಂದ್ರೆ ನೀವು ನಾನು ಕೆಲಸ ಮಾಡ್ಬೇಕನ್ನೋದು ಇರ್ತದೆ ನಿಮಗೆ, ಹೌದಿಲ್ಲ? ಆವಾಗ ಏನಾಗ್ತದಂತಂದ್ರೆ ಸಾವಿರಾರು ವಿದ್ಯಾರ್ಥಿಗಳು ಆ ಪೋಸ್ಟಿಗೆ ಅಪ್ಲೈ ಮಾಡ್ತಾರೆ. ಅಲ್ಲಿ ಕೇವಲ 3 ಜೂನಿಯರ್ ಪೋಸ್ಟ್ಗಳು ಇರ್ತಾವ. ಸೊ 4 ಜನ ಎಲ್ಲರೂ ನಮ್ಮ ಅವರದ್ದೇ ಆದಂಥ ಒಂದು ಲೆವೆಲ್ ಒಳಗಡೆ ಇಂಟರ್ವ್ಯೂ ಮಾಡ್ತಾರೆ, ಡೆಮೋ ಮಾಡ್ತಾರೆ, ಎಲ್ಲ ಮಾಡಿಕೊಂಡು 4 ಜನರನ್ನು ಸೆಲೆಕ್ಟ್ ಮಾಡ್ತಾರೆ. 4 ಜನ ಸೆಲೆಕ್ಟ್ ಮಾಡಿದರನ್ನು ಸರ್ ಸಿ.ವಿ. ರಾಮನ್ ಅವರು ಏನು ಮಾಡ್ತಾರೆ, ಇಂಟರ್ವ್ಯೂ ಮಾಡ್ಬೇಕು ಲಾಸ್ಟಿಗೆ. ಫಸ್ಟ್ ರೌಂಡಲ್ಲಿ ಎಲ್ಲರೂ ಮಾಡಿಬಿಡ್ತಾರೆ, ಲಾಸ್ಟಿಗೆ ಫೈನಲ್ ಮಾಡ್ತಿರ್ತಾರೆ. ಅವಾಗ ಇರೋದು 3 ಪೋಸ್ಟು, 3 ಜನ ಸೆಲೆಕ್ಟ್ ಆಗ್ತಾರೆ. ಆಮೇಲೆ ಆ ಒಬ್ನಿಗೆ ನಿಮ್ದು ಏನದಲ್ಲಪ್ಪ ಒಂದು TA DA transport charge, ಒಂದೇನು ಊಟದ ಖರ್ಚು ಅದಲ್ಲ, ಅದನ್ನು ಕೊಟ್ಟು ಕಳಿಸ್ಬಿಡ್ರಿ ಅಂತ ರಾಮನ್ ಅವರು ಹೇಳ್ತಾರೆ.
ಹೇಳಿದಾಗ ಏನಾಗ್ತದೆ ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ ಮತ್ತು ನಾ ಮೂರೇ ಪೋಸ್ಟ್ ಆದವು, ನಾಲ್ಕರಲ್ಲಿ ಒಬ್ಬನಿಗಂದ್ರೆ ಎಷ್ಟೇ ಆದ್ರೂ ಬೇಜಾರಾಗೋದಲ್ಲ. ಅವನೇನ್ ಮಾಡ್ತಾನ, TA DA ಅವ್ನು ಏನ್ ದುಡ್ಡು ಕೊಡ್ತಾರಲ್ಲ ಆಫೀಸ್ನಲ್ಲಿ ಕಲೆಕ್ಟ್ ಮಾಡ್ಕೊಂಡು ಹೊರಗಡೆ ಹೋಗಿ ನಿಲ್ತಿರ್ತಾನ. ಮತ್ತು ಇವರು ಸರ್ CV Raman ಅವರು ಹೊರಗಡೆ ನಡ್ಕೊಂತ ಹೋಗ್ತಿರ್ಬೇಕಾದ್ರೆ ಇವ್ರೇನ್ ತಿಳ್ಕೊಂಡ್ರೆ, ಸರ್ ನನಗೆ ತಗೊಳ್ರಿ, ಬಡತನ ಭಾಳ ಇದೆ, ನನಗೆ ವಾಪಸ್ ತಗೊಳ್ರಿ ಅಲ್ಲಿ ಜೂನಿಯರ್ ಸೈಂಟಿಸ್ಟ್ ಆಗಿ ನಿಮ್ಮಲ್ಲಿ ಅಂತೇಳಿ ಅನ್ಕೋತಾರ ಅಂತೇಳಿ CV Raman ಅವರು ವಿಚಾರ ಮಾಡ್ಕೊಂತ ಅವನಿಗೆ ನೋಡ್ತಾರ. ಯಾವಕ್ಕಪ್ಪ ಇಲ್ಲಿ ಯಾಕೆ ನಿಂತಿ ಅಂತ ಕೇಳ್ತಾರೆ CV Raman ಅವರು. ಅವಾಗ ಅವನು ಏನಿಲ್ಲ ಸರ್ ಅಂತೇಳಿ ಸಮೀಪ ಹಂಗೆ ಏನೇನೋ ಮಾತಾಡ್ಕೋತ ಬರ್ತಾನ. ಅವ್ರು ಹಂಗೆ ತಿಳ್ಕೊಂಡಿರ್ತಾನ, ಬಡ ಪರಿಸ್ಥಿತಿ ಇದೆ, ನನಗೆ ಜೂನಿಯರ್ ಸೈಂಟಿಸ್ಟ್ ಅಂತ ನಂಗೆ ತಗೋರಿ ಅಂತ ಅನ್ಕೊಂಡಿರ್ತಾರ ಅವರು CV Raman ಅವ್ರು. ಬಟ್ ಅವ್ನು ಬಂದು ಹೇಳ್ತಾನ, ಇಲ್ಲ ಸರ್ ನೀವು TA DA ತಗೊಂಡು ಹೋಗ್ರಿ ಅಂತಂದ್ರಲ್ಲ, ಆ ಆಫೀಸ್ನವ್ರು ನನಗೆ 7 ರೂಪಾಯಿ ಜಾಸ್ತಿ ಕೊಟ್ಟಾರ. ಅಂದ್ರೆ ಅಂದಿನ 7 ರೂಪಾಯಿ ಅಂದ್ರೆ ಈಗ ಒಂದು 7,000 ರೂಪಾಯಿ 70,000 ರೂಪಾಯಿ ಇರ್ಬೋದು ಈಗ ಬಹುಶಃ ಕ್ಯಾಲ್ಕುಲೇಟ್ ಮಾಡಿದ್ರ ಅಂತಂದ್ರೆ. ಸೊ ಆ 7 ರೂಪಾಯಿ ನನಗೆ ಹೆಚ್ಚಿಗೆ ಕೊಟ್ಟಿದ್ದಾರೆ, ವಾಪಸ್ ತಗೋರಿ ಅಂದ್ರೆ ಎಲ್ಲ ಅಕೌಂಟ್ಸ್ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದೇವೆ ನಾವು, ಆಫ್ ಎಲ್ಲ ಕ್ಲೋಸ್ ಮಾಡಿದ್ದೇವೆ, ಅದನ್ನ ನನಗೆ ವಾಪಸ್ ನನಗೆ ತಗೊಂಡು ಹೋಗೋಕೆ ಇಷ್ಟ ಇಲ್ಲ ನಾನು. ಆತನ ಇಲ್ಲ ಎಂಜಾಯ್ ಮಾಡಿ ಹೋಗಿ ತಗೊಂಡು ಹೋಗು ಅಂತ ಹೇಳ್ತಾರೆ CV Raman ಅವರು ಸರ್ ಅವರು. ಅವಾಗ ಅವ್ರನ್ನಂತಾನೆ, ಇಲ್ಲ ಸರ್ ಇದು ದುಡ್ಡು ನಂದಲ್ಲ, ಹಂಗೆ ಹೆಚ್ಚಿಗೆ ತಗೋಬಾರ್ದು, ನನಗೆ ಇಷ್ಟ ಇಲ್ಲ ಸರ್, ನಾನು ವಾಪಸ್ ಕೊಡಬೇಕು ಅಂತ. ಹೌದಾ, ಹಂಗಂದ್ರೆ ಸ್ವಲ್ಪ ಮುಂದೆ ಹೋಗಿ ಹಂಗೆ ಕೊಡು 7 ರೂಪಾಯಿ ಅಂತೇಳಿ CV Raman ಅವರು 7 ರೂಪಾಯಿ ತಗೋತಾರ. ನಾವು 7 ರೂಪಾಯಿ ತಗೊಂಡು ಸ್ವಲ್ಪ ಮುಂದೆ ಹೋಗ ನಾ ಹಿಂತಿರುಗಿ ಹೇಳ್ತಾನಂತ, see you tomorrow morning at 10 o'clock ಅಂತ ಅಂತಾರೆ ಅವನಿಗೆ. ನಾಳೆ ಮುಂಜಾನೆ 10 ಗಂಟೆಗೆ ನಿಂಗೆ ನೋಡ್ತೀನಿ, ವಾಪಸ್ ಬಾ ನಾನು. ಅವನು ಹುಡುಗಗೆ ಕ್ಯಾಂಡಿಡೇಟಿಗೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಎಲ್ಲ ಮುಗ್ದೇ ಹೋಗೈತಿ, ಮುಂಜಾನೆ ಯಾಕೆ ಬಾ ಅಂತಾರ ಅಂತೇಳಿ. ಸೊ ಆದರೂ CV Raman ಅವ್ರು ಕರ್ದಾರಂದ್ರೆ ಅವ್ರ ಜೊತೆ ಹೋಗೋದಂದ್ರೆ ಒಂದು ಖುಷಿ ಏನಲ್ಲ. ಅವ್ನು ಮರುದಿನ ಮತ್ತೆ ಬರ್ತಾನ. ಬಂದ ತಕ್ಷಣ you are selected for the junior assistant, we have created another post for you ಅಂತ ಅಂತಾರೆ. ಇನ್ನೊಂದು ಪೋಸ್ಟನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ ಅಂತ ಹೇಳ್ತಾನ. ಅವಾಗ ಅವನು ಹೇಳ್ತಾನೆ, ನೀ ಫಿಸಿಕ್ಸಲ್ಲಿ ಫೇಲ್ ಆಗಿ ಬಟ್ ಹಾನೆಸ್ಟಿ ಒಳಗಡೆ ಗೆದ್ದಿಯಪ್ಪ, ಪಾಸಾಗಿ. You have failed in physics but passed in honesty, ಪ್ರಾಮಾಣಿಕತೆಯಲ್ಲಿ ನೀನು ಗೆದ್ದಿದ್ಯಾ. ಸೊ ನೀವು ಈ ಥರ ಪ್ರಾಮಾಣಿಕತೆಯನ್ನು ಮೆರೆದ್ರೆ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಲಕ್ಕ ಸಾಧ್ಯ ಅದ ಅಂತ ಹೇಳಕ್ಕ. ಮುಂದೆ ಆ ಕ್ಯಾಂಡಿಡೇಟ್ ಅಲ್ಲಿ ಖುಷಿಯಾಗಿ ಜಾಯ್ನ್ ಆಗಿ ವರ್ಕ್ ಮಾಡ್ಕೊಂತು ತನ್ನದೇ ಇದರಲ್ಲಿ ಒಂದು ಹೆಸರು ಬರೀತಾರೆ, 7 ರೂಪಾಯಿ ತನ್ನ ಜೀವನವನ್ನೇ ಬದಲಿಸಿತು ಅನ್ನುವಂಥ ಒಂದು ಪುಸ್ತಕವನ್ನು ಬರಿತಾನ ಮಾಡ್ಕೊಂಡು ಹೋಗ್ಬೇಕಾದ್ರೆ. ಕರೆಕ್ಟ್? ಇಷ್ಟ ಹೇಳ್ತಾ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ನಾ ಎರಡು ಮಾತುಗಳನ್ನು ನನ್ನ ಮಾತಾಡೋದನ್ನು ನಿಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಾಜಿ ಗುರುಗಳಿಗೆ ಅನಂತನಂತ ಧನ್ಯವಾದಗಳು. ಅದೇ ರೀತಿ ಅಧ್ಯಕ್ಷ ಸ್ಥಾನ ವಹಿಸಿದಂತಹ SR Rathod ಗುರುಗಳಿಗೂ ಧನ್ಯವಾದಗಳು. ಅದೇ ರೀತಿ ಹೈಸ್ಕೂಲ್ ವಿಭಾಗದ ಮುಖ್ಯ ಗುರುಮಾತೆಯಾದಂತಹ JP Patil ಗುರುಮಾತೆಗೂ ಕೂಡ ಅನಂತನಂತ ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮ ಇಲ್ಲಿಯವರೆಗೆ ಅಚ್ಚುಕಟ್ಟಾಗಿ ನಿರ್ವಹಿಸಲು ಅತ್ಯಂತ ಪ್ರಮುಖ ಪಾತ್ರರಾದಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳಿಗೆ ಅನಂತನಂತ ಧನ್ಯವಾದಗಳು.